ಚೂರಿಂದ ಚೂರಿಂದ
ಎಲ್ರಿಗೂ ನಮಸ್ಕಾರ. ಏನ್ ಈ ಪಿಕ್ಚರ್ ಬಗ್ಗೆ ನಾವೇನ್ ಮಾತಾಡೋದು, ಆಕ್ಚುಲಿ ನೀವೇ ಎಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬಿಟ್ಟಿದ್ದೀರಾ. ನಮಗೆ ನಮ್ಮ ಯೋಗ್ಯತೆಗೆ ಮೀರಿ ಅದಕ್ಕೆ ನೀವೆಲ್ಲ ಅಪ್ರಿಷಿಯೇಟ್ ಮಾಡಿದ್ದೀರಾ.
ಕೆಳಗೆ ಕೆಳಗೆ ಹಿಡ್ಕೊಂಬ
ನಿಜ ಹೇಳ್ಬೇಕು ಅಂದ್ರೆ ನಾವು ಮಾಡಿದಿಷ್ಟು, ನೀವು ಅದನ್ನ ತಗೊಂಡಿದ್ದಿಷ್ಟು, ಅದಕ್ಕೆ ಕೊಟ್ಟಿದ್ದಿಷ್ಟು. ಆಕ್ಚುಲಿ ಅಷ್ಟು ಮಾತ್ರ ಹೇಳ್ಬೋದು. ಆಕ್ಚುಲಿ ಏನೋ ಆ ಒಂದು ಮೂಡು, ಆ ಗುಂಗು, ಆ ಟೈಮಲ್ಲಿ ಏನೋ ತುಂಬಾ ಥಿಂಕ್ ಮಾಡಿ ಈ ಪಿಕ್ಚರ್ ಏನಾಗುತ್ತೆ ಅನ್ಕೊಂಡ್ ಮಾಡಿದ್ರೆ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಏನೋ ಮಾಡಿದ್ವಿ. ಇವರು ಕತೆ, ಇವ್ರೇನಾರ ಕತೆ ಕೇಳಿದ್ರು ಕೂಡ ಒಪ್ತಿದ್ರು ಏನೋ ಗೊತ್ತಿಲ್ಲ ಅವಾಗ. ಸಿ ಆ ಥರ ಏನೋ ಒಂದು ಆಗತ್ತೆ ಅನ್ನೋದು ಅದಕ್ಕೋಸ್ಕರ ಸಿನಿಮಾ ಆಗತ್ತೆ. ಆ ಟೈಮಲ್ಲಿ ಸಿಕ್ಕದಂತ ನನ್ನ ಇಲ್ಲಿ ನಮ್ಮ ಕ್ಯಾಮ್ರಾಮನ್ ಅಲ್ಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ನನ್ನ ಜೊತೆ ಇದ್ದಂತ ಎಲ್ಲರೂ, ಎಲ್ಲ ನನ್ನ ಹೋಲ್ ಟೀಮ್, ಯಾರನ್ನ ಮರ್ತರೂ ತಪ್ಪಾಗುತ್ತೆ, ಎಲ್ಲರ ಕಾಂಟ್ರಿಬ್ಯೂಷನ್, ಎಲ್ಲ ಆರ್ಟಿಸ್ಟ್ಗಳು. ನಿಜವಾಗ್ಲೂ ನಾನು ನೋಡ್ತಾ ಇದ್ರೆ ಅದು ಹೆಂಗೆ ಆಕ್ಟ್ ಮಾಡಿದಿರೋ ಪಾಪ ಅವರು. ನಾನ್ ಬಿಡಿ ಏನೋ ಒಂದು ಹುಚ್ಚತನದಲ್ಲಿ ಮಾಡ್ಬಿಟ್ಟಿದ್ದೀನಿ, ಬಟ್ ನನ್ನ ಜೊತೆಲಿ ಮಾಡಿದಾರಲ್ಲ ಪಾಪ, ಕೆಳಗ್ ಬಿದ್ದು ಹಿಡ್ಕೊಂಡು ಅವರೆಲ್ಲ ಹೆಂಗ್ ಆಕ್ಟ್ ಮಾಡಿದ್ರು ಅಂತ ಇವಾಗ ಅನ್ಸುತ್ತೆ ಪಾಪ. ಪಾಪ ಆದ್ರೂ ಏನು ಮಾತಾಡ್ತಿರ್ಲಿಲ್ಲ, ಏನೋ ಇವ್ನು ಯಾರೋ ಹುಚ್ಚ ಮಾಡ್ತಾ ಇದ್ದಾನೆ, ನಾವು ಮಾಡ್ಬೇಕು ಅಂತ ಮಾಡಿದ್ರು. ಬಟ್ ಇವಾಗ ಅದು ಅಷ್ಟು ಫೀಲ್ ಅನ್ಸುತ್ತೆ. ಮಿಕ್ಕಿದೆಲ್ಲ ನೀವೇ ಹೇಳ್ಬೇಕು, ನಾವ್ ಹೇಳಿದ್ದೀವಿ ಗುರು, ನಿಮ್ದೇನಾರ ಇದ್ರೆ ಹೇಳಿ. ಕಿಟ್ಟಿ ಅವ್ರು ಆಲ್ರೆಡಿ ಹತ್ತೊಂಬತ್ತು ಸತಿ ನೋಡಿದಾರಂತೆ.
Sir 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 ಹಾ ಯೂಶಲಿ ಸಿನಿಮಾ ಈ ತರ ಸಿನಿಮಾಗಳನ್ನ
ಇಪ್ಪತ್ತೈದು ವರ್ಷಗಳ ಹಿಂದಿನ ರೋಮಾಂಚನ ಇವತ್ತು ನೋಡಿದ್ರು ಅದೇ ರೋಮಾಂಚನ ಇದೆ. ಆ ರೋಮಾಂಚನ ಕೊಟ್ಟವರು ಉಪ್ಪಿ ಸಾರು. ಆ ಸಿನಿಮಾ ರಿಲೀಸ್ ಆದಾಗ ಒಂಬತ್ತು ಹತ್ತು ಸತಿ ಕಂಟಿನ್ಯೂಸ್ ನೋಡಿದ್ವಿ. ಈಗ ಮತ್ತೆ ತೋರಿಸಿದ್ರು ಸರ್, ಅದೇ ರೋಮಾಂಚನ ಹಂಗೆ ಇದೆ sir. Thank you very much. You waiting. Thank you, good luck.
Sir, usually ಈ ತರ ಸಿನಿಮಾಗಳನ್ನ ಸಿಂಗಲ್ ಸ್ಕ್ರೀನ್ ಅಲ್ಲಿ ಪಿಕ್ಚರ್ ಹಾಕೊಂಡು ನೋಡ್ತಾರೆ. ಬಟ್ ಇಲ್ಲಿ ರಿಪೀಟ್ ಆಯ್ತು ಅಂದ್ರೆ ಇದು ಮಾಲ್ ಅಂತ ಯಾರು ಫೀಲ್ ಮಾಡಲೇ ಇಲ್ಲ.
ಇಲ್ಲ, ತುಂಬಾ ಮಾಲಲ್ಲಿ ಅದೇ ತರ ನೋಡ್ತೀಯಾರೆ. ಏನಂದ್ರೆ ಈ ಪಿಕ್ಚರ್ ನಾವ್ ಸುಮ್ನೆ ಕಾಮಾಗಿ ನೋಡಕ್ ಆಗಲ್ಲ, ಯಾಕಂದ್ರೆ ಬಿಡಲ್ಲ ಈ ಪಿಕ್ಚರ್. ನಿಮ್ಮೊಳಗಿರೋ ನಾನು ಬಿಡಲ್ಲ. ಗುರು.
ಇಲ್ಲ, ಇವತ್ತು ನೋಡುವಾಗ ಈ ಚಿತ್ರಕ್ಕೆ ಇಪ್ಪತ್ತೈದು ವರ್ಷ ಆಯಿತು ಅಂತ ಅನ್ಸಲ್ಲ. ಆ, ಕತೆ ಆಗ್ಲಿ, ಎವ್ರಿ ಎವ್ರಿ ಟೆಕ್ನಿಕಲ್ ಪಾಯಿಂಟ್ಸ್ ಆಗ್ಲಿ ಇನ್ನ ಫ್ರೆಶ್ ಇದೆ. ಆ ಟೈಮಲ್ಲಿ ನಮ್ಮ ಹತ್ರ ಗ್ರಾಫಿಕ್ಸ್ ಎಲ್ಲ ಇರ್ಲಿಲ್ಲ, ಆ, ಯಾವುದು ಟೆಕ್ನಾಲಜಿ ಜಾಸ್ತಿ ಇರ್ಲಿಲ್ಲ, ಇದ್ದಿದ್ರಲ್ಲಿ ಮಾಡಿದ್ದು. ಸೊ ಇವತ್ತು ನೋಡುವಾಗ ಅದೇ ಹಳೇದು, ಆ ಹಳೇದು ಅನ್ಸಲ್ಲ, ಇವತ್ತಿಗೆ ಹೊಸ್ತು ಫ್ರೆಶ್ ಅನ್ಸುತ್ತೆ. ಪ್ರತಿಯೊಂದು ಇವೊಂದು ಆ ಥಾಟ್ಸ್ ಇದೆಯಲ್ಲ, ಪ್ರತಿಯೊಂದಕ್ಕೆ ಇವತ್ತಿಗೂ ವಿಸಿಲ್ ಬೀಳ್ತಾ ಇದೆ. ಯಾವತ್ತದು ಹಳೆ ಪಿಕ್ಚರ್ ನೋಡುವಾಗ ಹಳೇದ್ ಅನ್ಸುತ್ತೆ, ಬಟ್ ಇದು ನನ್ನ ಲೆಕ್ಕದಲ್ಲಿ ಇಪ್ಪತ್ತು ವರ್ಷ ನೋಡಿದ್ರು ಹಳೇದ್ ಅನ್ಸಲ್ಲ. And I have to thank, ನನಗೆ ಇದರಲ್ಲಿ ಮಲ್ಟಿ ರೋಲ್ ಮಾಡಿದ್ದೀನಿ ನಾನು, ಫಸ್ಟ್ ಟೈಮ್ ಹಾಡಿದ್ದೀನಿ ಈ ಚಿತ್ರದಲ್ಲಿ, ಇವರು ಹಾಡಿದ್ದಾರೆ ಫಸ್ಟ್ ಟೈಮ್. ಸೊ ಆಕ್ಟ್ ಮಾಡಿದ್ದೀನಿ, ಮ್ಯೂಸಿಕ್ ಸೆಲೆಕ್ಷನ್ ಮಾಡಿದ್ದೀನಿ. ಸೊ I think ನನಗೆ ತುಂಬಾ ಕನೆಕ್ಟ್ ಇದೆ ಈ ಪಿಕ್ಚರ್. And thank thank you the whole team. ನಿಜವಾಗಿ ಹೇಳ್ತೀನಿ, ಮತ್ತೆ ಮತ್ತೆ ಒಂದಷ್ಟು ಮೆಮರೀಸ್. ನಾವು ಮಂಗಳೂರಲ್ಲಿ ಆ ಬಿಸಿಲಲ್ಲಿ ಶೂಟ್ ಮಾಡಿದ್ದು ಅದು ಸಿಕ್ಕಾಪಟ್ಟೆ ಮೆಮರೀಸ್, ಸಿಕ್ಕಾಪಟ್ಟೆ ಮೆಮರೀಸ್ ಇದೆ. ಅದು ದಿನಗಳು ಸಾಲಲ್ಲ ಹೇಳಕ್ಕೆ.
ಕಳೆದ ದಿನಗಳಲ್ಲಿ ಕೆದಕಿದರೆ.
ಗುರು ತಳ್ಬೇಡ್ರಿ.
ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಯ್ತು. ಇನ್ಫ್ಯಾಕ್ಟ್ ನಾನು ಇದಕ್ಕಿಂತ ಮುಂಚೆ ರಿಲೀಸ್ ಆಗಿದ್ದ ಸಿನಿಮಾ ಇದು.
ಚೂರು ಹಿಂದೆ ಅವ್ರನ್ನ.
ಮತ್ತೆ ನಾನು ನೋಡಿದ್ದೆ, ಅಫ್ಕೋರ್ಸ್ Upendra ಸರ್ ಎಲ್ಲ ಸಿನಿಮಾ ನೋಡಿದ್ದೆ. ಔಟ್ ಆಫ್ the world ಅಂತಾನೆ ಹೇಳ್ಬೋದು. ಈಗಿನ ಜನ್ರೇಷನ್ ಅಲ್ಲ, ಮೋಸ್ಟ್ಲಿ ಈಗ ಹುಟ್ಟಿರೋ ಮಗುಗ್ ತೋರ್ಸಿದ್ರು ಅವ್ರು ಇನ್ನೊಂದು ಪರ್ಸ್ಪೆಕ್ಟಿವ್ ಹೇಳ್ತಾ ಇದ್ರು ಆ ಥರ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದು ಈ ಫ್ಯಾಮಿಲಿ ಜೊತೆ ನನಗೆ, my family, extended family ಜೊತೆ ಕುತ್ಕೊಂಡು ನೋಡಿದ್ದಕ್ಕೆ ಖುಷಿ ಆಯ್ತು. ಅಂಡ್ ವರ್ಲ್ಡ್ ಅಲ್ಲೇ ಇರೋದು ಟಾಪ್ ಡೈರೆಕ್ಟರ್ಸ್ ಅಲ್ಲಿ ಕನ್ನಡದಿಂದ ನಮ್ಮ ಉಪ್ಪಿ ಸರ್ ಒಬ್ರು. ಸೊ ಅವ್ರ ಡೈರೆಕ್ಷನ್ ಅಫ್ಕೋರ್ಸ್ ಎಲ್ಲ ಜನ್ರೇಷನ್ಗೂ ರೀಚ್ ಆಗುತ್ತೆ. ಅಂಡ್ ಈ ಟೈಮಲ್ಲಿ ಮತ್ತೆ ರಿಲೀಸ್ ಆಗಿದ್ದು ಎಲ್ರಿಗೂ ಬೇಕಿತ್ತು. ಸೊ ಡೆಫಿನೆಟ್ಲಿ ಟೂ ತೌಸಂಡ್ ಫಿಫ್ಟಿಯಲ್ಲಿ ಏನಿರುತ್ತೆ ಅಂತ ಈಗ ನೋಡ್ಬೇಕು ಅಂತ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಈಗ ನೋಡಿದ್ರೆ ಇನ್ನಷ್ಟು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಓಪನ್ ಆಗುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. And congratulations the whole team. ಖುಷಿ ಆಯ್ತು ನೋಡಿ. And definitely Priyanka so overwhelmed. ಅಂದ್ರೆ ಹೇಳ್ತಾ ಇದ್ರು ಅವ್ರು ಫಸ್ಟ್ ಟೈಮ್ ಉಪ್ಪಿ ಸರ್ನ ನೋಡಿದ್ದು ಆ ಹೇರ್ ಸ್ಟೈಲ್ ಅಲ್ಲಿ ಅಂತ. ಸೊ ಅವ್ರು ಅದ್ರ ಬಗ್ಗೆ ಎಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ತುಂಬಾ ಇಮೋಷನಲ್ ಆಗಿದ್ದೀನಿ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, because ನನಗೆ ಒಂದು ಪರ್ಸನಲ್ ಕನೆಕ್ಟ್ ಇದೆ ಮೂವಿ ಜೊತೆ. ನಾನು Upendra ಅವ್ರ ಜೊತೆ ಫಸ್ಟ್ ಮೂವಿ ಸೈನ್ ಮಾಡಿದಾಗ ಪ್ರೊಡ್ಯೂಸರ್ಸು ಅವ್ರ ಆಕ್ಟಿಂಗ್ ನೋಡ್ಬೇಕು ಅಂತ ನನಗೆ ಈ ಚಿತ್ರನ ತೋರಿಸಿದ್ರು. I was blown away ನಿಜವಾಗ್ಲೂ.
ಈ ಚಿತ್ರ ನೋಡಿ ನಾನು ಲವ್ ಮಾಡಿದಲ್ಲ ಅಂದ್ರೆ ಎಂಥ ಇದಿರ್ಬೇಕು ನೋಡಿ.
ಯಾ, ಸೊ ತುಂಬಾ ಮೆಮರೀಸ್ ಇದೆ. ಬಟ್ ಆಗ ನೋಡಿರೋದಕ್ಕೆ I think ನಾನು ಟೂ ತೌಸಂಡ್ ಆಗಸ್ಟ್ ಅಲ್ಲಿ ಚಿತ್ರ ನೋಡಿದೀನಿ. It's September two thousand twenty four. ಅದೇ ಪ್ಯಾಷನ್, ಅದೇ ಎಕ್ಸೈಟ್ಮೆಂಟ್, ಅದೇ ಒಂದು ಫೀಲಿಂಗ್ಸ್ ಇವಾಗ ನೋಡಿ. I am not saying this because you know I am you know his wife, but you know as a film lover ತುಂಬಾನೇ ಇನ್ಸ್ಪೈರಿಂಗ್ ಇದು. ಅಂಡ್ ಪ್ರತಿ ಸತಿ ನೋಡಿದಾಗ ತುಂಬಾ ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ಹಾಗೇ ಇದೆ ಸ್ಟೋರಿ, ಹಾಗೇ ಇದೆ. I am so glad re release ಆಗಿದೆ. ಈ ಜನರೇಷನ್ಗೆ ಈ ಮೂವಿ ನೋಡಕ್ಕೆ ಒಂದು ಅವಕಾಶ ಸಿಗ್ತಿದೆ. Very excited about that, very happy about that. First time ನಮ್ಮ ಮಕ್ಕಳು ನೋಡಿದ್ದಾರೆ ಇವತ್ತು ಆನ್ the big screen. ಅವ್ರು they're all overwhelmed and so so happy. Thank you. ಎಲ್ಲರೂ ತುಂಬಾ ಪ್ರೀತಿಸ್ತಾ ಇದ್ದೀರಾ. I heard that ತುಂಬಾ ಚೆನ್ನಾಗಿ ಹೋಗ್ತಿದೆ ಎಲ್ಲ ಥಿಯೇಟರ್ಸ್ ಅಲ್ಲಿ, ತುಂಬಾ ಜನ ನೋಡ್ತಿದ್ದಾರೆ. ಖಂಡಿತ ಎಲ್ಲರೂ ಈ ಮೂವಿ ನೋಡ್ಬೇಕು. ಇದರಲ್ಲಿ ತುಂಬಾ ಲೈಫ್ ಲೆಸನ್ಸ್ ಇದೆ and I love to see Uppi in that passionate zone. So you ಐಗೆ ಕೂಡ ನಾವು ಕಾಯ್ತಾ ಇದೀವಿ. ಅಂಡ್ ನನಗೆ ಆಕ್ಚುಲಿ ತುಂಬಾ ಖುಷಿ ಆಯ್ತು. ಅಂಡ್ ಎಲ್ಲರೂ ಕೇಳ್ತಾರೆ ನಮ್ ಲವ್ ಸ್ಟೋರಿ ಹೇಗ್ ಸ್ಟಾರ್ಟ್ ಆಯ್ತು, ಈ ಮೂವಿ ನೋಡಿ ಅರ್ಥ ಆಯ್ತಾ ಯಾಕೆ ಲವ್ ಮಾಡಿದೆ ಅಂತ. ಸರಿ. And Guru also, Guru is like I don't know, he's like my brother, my friend, everything. ತುಂಬಾ ಖುಷಿ ಆಯ್ತು because ಆಗ ಇಂದ ಈಗ ಜೊತೆಯಲ್ಲಿ ಇದ್ದಾರೆ. They're both together and we are like such a close family. Pallavi ಬರಕ್ ಆಗ್ಲಿಲ್ಲ ಇವತ್ತು, she's in Bangalore, but ತುಂಬಾ ಮೆಮರೀಸ್ ಇದೆ. Even Guru was there during Ram ಈ ಮೂವಿ. ನಾವೆಲ್ಲ ಒಂದು ದೊಡ್ಡ ಫ್ಯಾಮಿಲಿ ತರ. ಸೊ ನಿಜವಾಗ್ಲೂ ಒಂದು ಒಳ್ಳೆ ಹಬ್ಬ ತರ ಸೆಲೆಬ್ರೇಷನ್ ಆಯ್ತು ಇವತ್ತು. Thank you so much, all of you, for coming and blessing us. Thank you.
Thank you, thank you.